ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ yakshini ಗೆ ಸಂಬಂಧಪಟ್ಟಂತೆ ಕ್ಲಾಸ್ಗಳು ಮಾಡಿದ್ರಿ, ಮತ್ತು ಒಂದು ಕಳಶ ನಮ್ಮ ವೀಕ್ಷಕರಿಗೆ ತೋರ್ಸೋಣ ಅಂತೇಳಿ ತಂದಿದ್ದೀರಾ, yakshini ಕಳಶ.
ಹೌದು,
ಸೊ ಈ ಒಂದು ಕಳಶ ಯಾವೆಲ್ಲ ಉಪಯೋಗ ನಮ್ಮ ವೀಕ್ಷಕರಿಗೆ ಆಗುತ್ತೆ ಮತ್ತು ಯಾವ ರೀತಿ ಇದನ್ನು ಬಳಸ್ಕೋಬೇಕು, ಏನು ಶಕ್ತಿಗಳು ಇದರಿಂದ ಪಡ್ಕೋಬೋದು ತಿಳಿಸಿ.
ಖಂಡಿತವಾಗ್ಲು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಅರವಿಂದ್ ಸರ್, ಇವಾಗ ನಾವು ಏನಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು yakshini ಆರಾಧಕರು.
ಹ್ಞೂ ಹ್ಞೂ
yakshini ಸಿದ್ಧಿಯನ್ನು ಮಾಡಿಕೊಂಡು ಸುಮಾರು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷಗಳಿಂದ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯಿಂದ ಹಲವಾರು ಜನಗಳಿಗೆ ಪರಿಹಾರ ಮತ್ತು ನಮ್ಮ ವಿದ್ಯೆಯನ್ನು ಬೇರೆಯವರಿಗೆ ಕೊಡುವಂಥ ಒಂದು ತರಗತಿಗಳು ಎಲ್ಲ ಮಾಡ್ಕೊಂಡ್ಬಂದಿದ್ದೀವಿ.
ಹ್ಞೂ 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 ಹ್ಞೂ
ಹೀಗೆ ನಾವು ಒಂದು ಸಾಧನೆಯಲ್ಲಿ ಇರಬೇಕಾದ್ರೆ ಸ್ವಲ್ಪ ವರ್ಷಗಳ ಹಿಂದೆ ಒಂದು ಕಡೆ ಒಂದು ದೇವಾಲಯ, ತುಂಬ ಹಳೆಯ ದೇವಸ್ಥಾನ.
ಹ್ಞೂ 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 ಹ್ಞೂ
ಆ ದೇವಸ್ಥಾನ ಒಂದು ಸಣ್ಣ ಹಳ್ಳಿಲಿದೆ.
ಹ್ಞೂ
ಅಲ್ಲಿ ಅವರು ಅಷ್ಟಮಂಗಲ ಪ್ರಶ್ನೆ ಅಂತ ಕೇರಳದಲ್ಲಿ ಹಾಕ್ತಾರೆ.
ಹೌದು. ಹ್ಞೂ
ಆ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಿದಾಗ ಅಲ್ಲಿ ಒಂದು chara yakshini ಇದೆ, ಮತ್ತು ಆ yakshini ಬಹಳ ಪವರ್ಫುಲ್ ಆಗಿದೆ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ.
ಹ್ಞೂ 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 ಹ್ಞೂ
ಮತ್ತು ನಿಮಗೆ ಅದು yakshini ದು ನಿಮ್ಗೆ ಮೇಂಟೈನ್ ಮಾಡೋಕ್ಕಾದ್ರೆ ಮೇಂಟೈನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಬಂಧನ ಮಾಡಿಬಿಡಿ, ಮತ್ತು ಆ ದೇವಸ್ಥಾನನ ನೀವು ಅಭಿವೃದ್ಧಿ ಮಾಡ್ಕೊಳ್ಳಿ.
ಹ್ಞೂ ಓಕೆ, yakshini ನ. ಹ್ಞೂ
ಅಭಿವೃದ್ಧಿ ಮಾಡೋಕ್ಕೆ ಎಲ್ಲ ಸ್ವಲ್ಪ ಕೆಲವು
ಹ್ಞೂ
ಒಳ್ಳೆಯ ಒಂದು ಆಕರ್ಷಣೆ ಅಂತದನ್ನೆಲ್ಲ ಮಾಡಿ, ದೈವಾಕರ್ಷಣೆ ಎಲ್ಲ ಮಾಡಿಸಿ ಅಂಥೇಳಿ ಹೇಳಿದರು.
ಹ್ಞೂ ಹ್ಞೂ
ನಾವು ಆವಾಗ ಒಂದು ಮನೆಯಲ್ಲಿ, ಸಣ್ಣ ಮನೆಯಲ್ಲಿ ಪ್ರಶ್ನೆ ಹಾಕೋಕ್ಕೆ, ನಾವು yakshini ಪ್ರಶ್ನೆಯನ್ನು ಹಾಕೋಕ್ಕೆ ಕೂತ್ಕೊಳ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಆ ಹಳ್ಳಿಯವರೊಬ್ಬರು ಸಂಬಂಧಪಟ್ಟಿರ್ತಕ್ಕಂಥ ಒಬ್ಬ ದೊಡ್ಡವರು ಪಟೇಲರು ಅಲ್ಲಿಗೆ ಬಂದರು, ಹಿರಿಯರು ಬಂದು, ಗುರುಗಳೇ ಈ ರೀತಿ ನಡೆದಿದೆ, ಈ ಥರ ಅಷ್ಟಮಂಗಲ ಪ್ರಶ್ನೆ ಹಾಕಿದಾಗ ಹಿಂಗಿದೆ ಅಂತ ಹೇಳಿದರು.
ಹ್ಞೂ ಹಿರಿಯರು ಹ್ಞೂ ಹ್ಞೂ
ಆ yakshini ಯನ್ನು ಬಂಧನ ಮಾಡಿಬಿಡಿ ನನಗೆ ಅಂತ ಹೇಳಿದ್ರು ಅವರು.
ಹ್ಞೂ ಓಕೆ ಹಾಂ ಹ್ಞೂ
ನಮಗೇನು ಏನು ಅನ್ನಿಸ್ತು ಅಂದರೆ, ಇದು ಒಳ್ಳೆಯ ಒಂದು ದೊಡ್ಡ ಆಫರ್ ಥರ ಸಿಕ್ಕಿದೆ ಇದು, ಸೊ ಹಾಗಾಗಿ ಇದನ್ನು ನಾವು ಸ್ವಲ್ಪ ಅದ್ರ ಬಗ್ಗೆ ಒಂಚೂರು ವಿಚಾರ ಮಾಡಿ ಅದನ್ನು ಯಾವ ಥರ ನಾವು ತಗೊಳ್ಳೋದು ಅಂತ ನೋಡೋಣ ಅಂತ ಹೇಳಿಬಿಟ್ಟು ಆ ಜಾಗಕ್ಕೆ ಹೋಗಿ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಇವತ್ತು ಆ ದೇವಸ್ಥಾನ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದುಬಿಟ್ಟಿದೆ.
ಹ್ಞೂ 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 ಹ್ಞೂ
ಮತ್ತು ಚೆನ್ನಾಗಿ ತುಂಬ ಜನನೂ ಹೋಗ್ತಾರೆ, ತುಂಬ ಚೆನ್ನಾಗಿದೆ ದೇವಸ್ಥಾನ.
ಓಕೆ.
ಅಂಥ ಒಂದು ದೇವಾಲಯದಲ್ಲಿ ಹೋಗ್ಬಿಟ್ಟು ಆ ಒಂದು ದೇವರಿಗೆಲ್ಲ ನಾವು ಆಕರ್ಷಣೆ ಮಾಡಿ ಅಲ್ಲಿರುವಂಥ ಕೆಲವು ತಾಂತ್ರಿಕ ಎಲ್ಲ ಮಾಡಿದರು.
ಹ್ಞೂ ಹ್ಞೂ
ಆ ದಿಗ್ಬಂಧನ ಎಲ್ಲ ಮಾಡಾಕ್ಬಿಟ್ಟಿದ್ರು ದೇವರಿಗೆ.
ಹ್ಞೂ ಹ್ಞೂ
ದೇವರಿಗೆ ಒಂದು ಥರ ಶಕ್ತಿ ಇಲ್ಲದೆ ಇರೋ ಥರ ಮಾಡಿಬಿಟ್ಟು ಆ ಥರ ಎಲ್ಲ ತೊಂದರೆಗಳನ್ನ ತಾಂತ್ರಿಕದಲ್ಲಿ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನೆಲ್ಲ ನಾವು ಅದನ್ನು ತೆಗೆದು ಕ್ಲೀನಾಗಿ ರೀ ನೀಟಾಗಿ ರೆಡಿ ಮಾಡಿ ಅದಕ್ಕೆ ಏನೇನು ಗಿಡಮೂಲಿಕೆಗಳು ಬೇಕು, ಯಾವ್ಯಾವ ಥರ ಅದನ್ನು ಬಂಧನ ಮಾಡಬೇಕು ಅದನ್ನೆಲ್ಲ ಮಾಡಿ ಕೊನೆಗೆ ಆ chara yakshini ಬಂದುಬಿಟ್ಟು ಎಲ್ಲಿದ್ದಾಳೆ ಅಂತ ನೋಡೋಕ್ಕೆ ಹೋದರೆ ಒಂದು ಮರದ ಮೇಲೆ ಇದ್ಲು chara yakshini.
ಹ್ಞೂ ಹ್ಞೂ ಓಕೆ.
ದೊಡ್ಡ ಮರ, ಆ ಮರದ ಮೇಲೆ yakshini ಇದ್ಲು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಅಲ್ಲಿ ಹೋದ ತಕ್ಷಣ ನಮಗೆ ಆ ಒಂದು ತಾಂತ್ರಿಕ yakshini ಯ ಒಂದು ಸಹಾಯ ತ್ರಿಶೂಲನ ಇಟ್ಕೊಂಡು ಹೋಗಿ ಅಲ್ಲಿ ನಾವು ಅದನ್ನು ಚೆಕ್ ಮಾಡಿದಾಗ ಅಲ್ಲಿ ಆ ದೇವಿ ಇದ್ಲು, yakshini ದೇವಿ.
ಹ್ಞೂ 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 ಹ್ಞೂ
ಆ ಚರ ಯಕ್ಷಿಣಿಯನ್ನು ನಾವು ಕೆಲವು ಮಂತ್ರಗಳಿಂದ ಕೆಲವು ಹೋಮಗಳಿಂದ ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡಿಕೊಂಡು ತಗೊಂಡು ಬಂದ್ವಿ.
ಹ್ಞೂ ಹ್ಞೂ
ಬಂದಾಗ ನೋಡಿ ಏನಾಯಿತು ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಒಂದು ಕಲಶ ಏನಿದೆ yakshini ಕಲಶ ನೋಡಿ, ಸುತ್ತಲೂ ಮುಖ ಇದೆ ಇದಕ್ಕೆ, yakshini ಗೆ, ಆಯಿತಾ?
ಹ್ಞೂ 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 ಹೌದು, ಸುತ್ತಲೂ ಮುಖ ಇದೆ. ಎಷ್ಟು ಮುಖ ಇದೆ ಸರ್ ಇದು? ಕೌಂಟ್ ಮಾಡಿದ್ದೀರಾ?
<laughs> ಹತ್ತು ಮುಖ ಇದೆ ಇದರಲ್ಲಿ,
ಹಾಂ, ಓಕೆ, ಮುಖ.
ಆಯಿತಾ? ಸೊ ಹಾಗಾಗಿ ಈ ಒಂದು ಕಲಶ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಗೆ ನಮಗೆ ಬಂತು, ಸಿಕ್ತು.
ಹಾಂ. ಹ್ಞೂ ಹ್ಞೂ
ಸಿಕ್ಕಿದಾಗ chara yakshini ಒಂದು ಜಾಗ ಸಿಕ್ತು ಅಂತ ಹೇಳಿ ಆ ದೇವಿನ ತಂದು yakshini ನ ತಂದು ಇದರಲ್ಲಿ ನಾವು ಮಾಡಿಟ್ವಿ.
ಹ್ಞೂ ಓಕೆ. ಹಾಂ.
ಇದರಿಂದ ಏನಾಗುತ್ತೆ, ಏನು ಮಾಡ್ಬೋದು ಅಂದರೆ,
ಹ್ಞೂ
ಈಗ ನಾವು ಬೆಂಗಳೂರಲ್ಲಿದ್ದೀವಿ, ಇನ್ಯಾವರೋ ಒಬ್ಬರು ಈ ಯಲಹಂಕದ ಇದು ದೇವನಹಳ್ಳಿಲಿರ್ಬೋದು, ಫಾರಿನಲ್ಲಿರ್ಬೋದು, ಎಷ್ಟೇ ದೂರ ಇರಲಿ ಎಷ್ಟೇ ದೂರ ಇರಲಿ ಅಂತಹ ಜನಗಳಿಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಚರ ಯಕ್ಷಿಣಿನ ಅಲ್ಲಿ ಕಳಿಸಿ ಅವ್ರ ಜಾಗಕ್ಕೆ ಕಳಿಸ್ಬಿಟ್ಟು ಅಲ್ಲಿ ಅದು ಆ ಸಮಸ್ಯೆಗೆ ಕ್ಲಿಯರ್ ಮಾಡುವಂಥ ಒಂದು ತಂತ್ರ ಇದೆ.
ಹ್ಞೂ ಹ್ಞೂ ಸೊ ಎಷ್ಟೇ ದೂರ ಇರಲಿ. ಹ್ಞೂ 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 ಹ್ಞೂ
ಅಷ್ಟು ಅದ್ಭುತವಾಗಿರ್ತಕ್ಕಂಥ ತಂತ್ರ.
ಹ್ಞೂ
ಇದನ್ನು ನೀವು ನೋಡ್ತಾ ಇರ್ಬೋದು, ತಾಯ್ತ ಎಲ್ಲ ಇಟ್ಟು ಬಂಧನ ಮಾಡಿ ಇಟ್ಟಿದ್ದೀವಿ, ಬಂಧಿಸಿದ್ದೀವಿ, ಆಯಿತಾ?
ಹೌದು, ಬಂಧಿಸಿದ್ದೀರಾ. ಹೌದು. ಹ್ಞೂ
ಹಾಗಾಗಿ ಇದು yakshini ಯಂತ್ರ, ಇದು ಮೇಲ್ಗಡೆದು.
ಮೇಲೆ. ಹಾಂ ಹಾಂ.
ಇದು ನಾವು yakshini ಯಂತ್ರ ಆಲ್ರೆಡಿ ಕೊಡೋಕ್ಕೆ ಶುರು ಮಾಡಿದ್ದೀವಿ.
ಹ್ಞೂ
ಹಲವಾರು ಜನ ಬಂದು ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಕೆಲವರಿಗೆ ಬೇಕಾದವ್ರಿಗೆ ಮಾತ್ರ ನೋಡ್ಬಿಟ್ಟು ಆ yakshini ಯಂತ್ರನ ಕೊಡ್ತಾ ಇದ್ದೀವಿ.
ಹ್ಞೂ
ಆ yakshini ಯಂತ್ರವನ್ನು ಆ ಒಂದು ಮೇಲೆ ಇಟ್ಬಿಟ್ಟು ಆ yakshini ನ ಚರ ಯಕ್ಷಿಣಿನ ಬಂಧನ ಮಾಡಿ ಇಟ್ಟಿದ್ವಿ ಇದರಲ್ಲಿ.
ಓಕೆ ಓಕೆ.
ಇದರಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅಂತ ಹೇಳಿದ್ರೆ ಈ ಈ ಕಲಶ ನಮ್ಮ ಹತ್ರ ಇದ್ದರೆ ಮಾತ್ರ ಅದು ಕಲಶ, ಬೇರೆಯವ್ರ ಹತ್ರ ಇದ್ದರೆ ಆರ್ಡಿನರಿ, ಅದು ಏನೂ ಇಲ್ಲ, ಅದರಲ್ಲಿ ಪ್ರಯೋಜನ ಇಲ್ಲ.
ಹ್ಞೂ ಓಕೆ. ಪ್ರಯೋಜನ ಇಲ್ಲ. ಹ್ಞೂ
ಆ ರೀತಿಯಲ್ಲಿ ಒಂದು yakshini ಯನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ನಾವು ಇಟ್ಕೊಂಡು ಹಲವಾರು ಜನಕ್ಕೆ ಲೈವಲ್ಲೇ ಪರಿಹಾರಗಳನ್ನ ಕೊಡುವಂಥದ್ದು.
ಹ್ಞೂ ಹ್ಞೂ
ಮೊನ್ನೆ ಒಬ್ರಿಗೆ ಏನಾಯಿತು ಅಂತ ಹೇಳಿದ್ರೆ, ಕೆನಡಾದಲ್ಲಿದ್ದಾರೆ, ಅಲ್ಲಿ ಮಾಮೂಲಿಯಾಗಿ ಚಳಿ ಇದ್ದೇ ಇರುತ್ತೆ.
ಇರುತ್ತೆ.
ಸೊ ಹಾಗಾಗಿ ಏನಾಯಿತು ಅಂತ ಹೇಳಿದ್ರೆ, ಅವರ ಒಬ್ಬರು ತಾಯಿ ಇಲ್ಲಿಂದ ಅಲ್ಲಿಗೆ ಹೋಗಿದ್ರು, ಇಂಡಿಯಾಯಿಂದ ಅಲ್ಲಿಗೆ ಹೋಗಿದ್ರು.
ಹ್ಞೂ ಹ್ಞೂ
ಹೋದಾಗ ಅವ್ರಿಗೆ ಸ್ವಲ್ಪ ಮುಂಚೆನೇ ಸ್ವಲ್ಪ ಪ್ರೇತದೆಲ್ಲ ತುಂಬ ತೊಂದರೆಗಳಿತ್ತು. ನಾನು ಅವ್ರಿಗೆ ಹೇಳಿದ್ದೆ ಬೇಡ, ಹೋಗೋದು ಬೇಡ ಅಂತ. ನಂಗೆ ಗೊತ್ತಿರಲಿಲ್ಲ ಅವ್ರು ಹೋಗಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಅಲ್ಲಿಂದ ಹೋಗಿದ್ದಾರೆ, ಅಲ್ಲಿ ತುಂಬ ಸಮಸ್ಯೆ ಜಾಸ್ತಿ ಆಗೋಯ್ತು ಅವ್ರಿಗೆ, ತೊಂದರೆಗಳು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಹೋದ ತಕ್ಷಣ ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ನಮ್ಮ ಬೇಕು ಬೇಕಾದಂಗೆ ಅಲ್ಲಿ ದೇವಸ್ಥಾನಗಳು, ಇಲ್ಲಿನ ಥರ ದೇವಸ್ಥಾನಗಳು ಅದೆಲ್ಲ ಏನೂ ಇಲ್ಲ.
ಹೌದು.
ಹಾಗಾಗಿ ಗುರುಗಳೇ ಏನು ಮಾಡೋದು ಅಂತ ಅವ್ರ ಮಗಳು ತುಂಬ ಬೇಡ್ಕೊಳ್ತಾಯಿದ್ರು, ಅಳ್ತಾಯಿದ್ರು.
ಹ್ಞೂ ಹ್ಞೂ
ಹಾಗಾಗಿ ಈ yakshini ನ ಅಲ್ಲಿಗೆ ನಾನು ಆ ಶಕ್ತಿನ ಕಳಿಸಿ ಅವ್ರಿಗೆ ರೆಡಿ ಮಾಡಿಸ್ದೆ ಆ ಯಮ್ಮಂಗೆ.
ಹ್ಞೂ ಸೂಪರ್.
ವಿತಿನ್ ಒನ್ ಅವರಲ್ಲಿ ರೆಡಿಯಾಗ್ಬಿಟ್ಲು ಆ ಯಮ್ಮ.
ಏನು ಸಮಸ್ಯೆ ಇದ್ದಿದ್ದು ಅವ್ರಿಗೆ?
ಆ ಯಮ್ಮಂಗೆ ಪ್ರೇತದ್ದು ತುಂಬ ಸಮಸ್ಯೆ ಎಕ್ಸ್ಟ್ರೀಮ್ ಲೆವೆಲಲ್ಲಿತ್ತು, ತುಂಬ ಕಷ್ಟ ಆಯಿತು.
ಆತ್ಮ. ಓಕೆ.
ನಾನು ಅವಳಿಗೆ ಆ ಯಮ್ಮಂಗೆ ಆ ಪ್ರೇತ ತೆಗಿಬೇಕು, ಬಂಧನ ಮಾಡಬೇಕು ಅನ್ನೋ ಮೂರು ಸಲ ಬಂದ್ರೂ ಮೂರು ಸಲನೂ ಕೂಡ ನಾನು ನಾನು ಸಿಗ್ತೀನಿ ಅಂದಾಗ ಅವ್ರು ಬಂದಿಲ್ಲ, ಅವರು ಬರ್ತೀನಿ ಅಂದಾಗ ನನಗೆ ಬೇರೆ ಯಾವುದೋ ಒಂದು ದೊಡ್ಡ ಸಮಸ್ಯೆಗಳಿಗೆ ಕ್ಲಿಯರ್ ಮಾಡೋದಿತ್ತು, ಹಾಗಾಗಿ ಸಿಗೋಕ್ಕಾಗಿಲ್ಲ.
ಹ್ಞೂ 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 ಸೊ ಕನೆಕ್ಟ್ ಆಗೋಕ್ಕಾಗಿಲ್ಲ. ಹ್ಞೂ
ಸೊ ಕ್ಲಿಯರ್ ಮಾಡಿ ಕೊಡ್ತೀನಿ ಅಂದಾಗ ಆ ಯಮ್ಮ ಅಲ್ಲೋಗ್ಬಿಟ್ಲು ಇಲ್ಲಿಂದ.
ಸೊ ಬಟ್ ಅಲ್ಲಿಂದನೇ ಅದು ಕ್ಲಿಯರ್ ಆಯಿತು.
ಅಲ್ಲಿ ಹೋದ ತಕ್ಷಣ ಅವ್ರಿಗೆ ಜಾಸ್ತಿ ಆಗೋಯ್ತು, ತೊಂದರೆಗಳು ಜಾಸ್ತಿ ಆಗಿ ಆ ಮನೆ ಪ್ರಭಾವನೋ ಇಲ್ಲ ಆ ಜಾಗದ್ದು ಆ ದೇಶದ ಪ್ರಭಾವನೋ ಆ ಜಾಸ್ತಿಯಾಗಿ ತುಂಬ ತೊಂದರೆ ಅನುಭವಿಸ್ಬಿಟ್ಲು.
ಹಾಂ. ಹ್ಞೂ ಹ್ಞೂ
ಅಲ್ಲಿ ಕ್ಲಿಯರ್ ಮಾಡಿಕೊಟ್ಟೆ ನಾನು.
ಹ್ಞೂ ಹ್ಞೂ ಸೂಪರ್.
ಸೊ ಹಾಗಾಗಿ yakshini ಕ ಕೆಲಸ ಕಳಶ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ.
ಹ್ಞೂ
ಇದು chara yakshini ಅಂತಕ್ಕಂಥ ಒಂದು yakshini ಯನ್ನು ಅದರಲ್ಲಿ ಬಂಧನ ಮಾಡಿಟ್ಟಿದ್ದೀನಿ.
ಹ್ಞೂ
ಇದು ಮೊದಲನೇದು.
ಸೊ ಇದು ಪ್ರೇತಗಳ ಉಚ್ಚಾಟನೆಗೆ.
ಹೌದು, ಪ್ರೇತಗಳ ಉಚ್ಚಾಟನೆಗೆ.
ಹ್ಞೂ
ಜೊತೆಗೆ ಏನು ಅಂತ ಹೇಳಿದರೆ, ಈ chara yakshiniಯ ಒಂದು ಸಿದ್ಧಿಯನ್ನು ನಾನು ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಈಗ ಕೊಡಬೇಕು ಅಂತ ಹೇಳಿದ್ದೀನಿ.
ಹ್ಞೂ
ಈಗ ಯಾರು ಈ ಬ್ಯಾಚಿಗೆ ಬರ್ತಾರೆ, ಹಾಂ, ಸಿದ್ಧಿಯನ್ನು ಕೊಡ್ಬೋದು.
ಓಕೆ, ಇದು ಕೊಡ್ಬೋದಾ ಕೊಡ್ಬೋದಾ ಇದು? ಓಕೆ. ಹ್ಞೂ ಹ್ಞೂ
ಆ ಸಿದ್ಧಿಯಿಂದ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಅವರು yakshini ಶಕ್ತಿಯನ್ನು ತಗೊಂಡು ಅವ್ರು ಎಲ್ಲಿ ಬೇಕಾದ್ರೂ ಅದನ್ನು ಕಳಿಸಿ ಅದರ ಒಂದು ಕೆಲಸವನ್ನು ಮಾಡ್ಕೋಬೋದು.
ಹ್ಞೂ ಹ್ಞೂ ಪರಿಹಾರ ಮಾಡ್ಬೋದು.
ನಾವು ಏನು ಕೂತಿರ್ತೀವಲ್ಲ, ಆ ಒಂದು ಸಿದ್ಧಿ ಆದ ತಕ್ಷಣ ಹೇಳಿರ್ತಕ್ಕಂಥ ಸಿದ್ಧಿ ನಮ್ಮ ಪಕ್ಕದಲ್ಲಿ ಬಂದು ಅವಳು ಕೂತ್ಕೊಳ್ತಾಳೆ yakshini.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಪವರ್ ಇದೆ chara yakshiniಗೆ.
ಸೂಪರ್ ಸೂಪರ್. ಹ್ಞೂ ಹ್ಞೂ
ಹಾಗಾಗಿ ಈ chara yakshiniಯ ಒಂದು ಕಲಶವನ್ನು ಇಟ್ಕೊಂಡು ನಾನೊಂದಷ್ಟು ಆ ಸಿದ್ಧಿಗಳನ್ನೆಲ್ಲ ಮಾಡಾದಮೇಲೆ ಒಂದಷ್ಟು ಸ್ಟೂಡೆಂಟ್ಸ್ಗೆ ಈಗ ಬರುವಂಥ ನಮ್ಮ ಕ್ಲಾಸ್ಗಳೇನಿದೆ ಆ ಕ್ಲಾಸಲ್ಲಿ chara yakshini ಸಿದ್ಧಿಯನ್ನು ಕೊಡಬೇಕು, ಪ್ರಶ್ನಾಶಾಸ್ತ್ರದ ಒಂದು ತರಗತಿಯನ್ನು ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಅದರಲ್ಲಿ ಏನು ಸಮಸ್ಯೆ ಇದೆ ಏನು ಅಂತೆಲ್ಲ ತಿಳ್ಕೊಳ್ಳೋಕ್ಕೆ ಬಹಳ ಈಸಿ ಆಗುತ್ತೆ.
ಹ್ಞೂ
ನಿಮ್ಗೆ ಗೊತ್ತಿರೋಂಗೆ ಈಗ ಸುಮಾರು ಬ್ಯಾಚ್ಗಳಾಯಿತು, ಈಗ ಹೊಸ ಬ್ಯಾಚನ್ನು ಶುರು ಮಾಡ್ತಾಯಿದ್ದೀವಿ.
ಹೌದು ಹೌದು.
ಸೊ ಅದರಲ್ಲೂ ಕೂಡ ಒಂದಷ್ಟು ಜನರಿಗೆ ಅನುಕೂಲ ಆಗಲಿ, ಅವರ ಒಂದು ಜೀವನದಲ್ಲಿ ಒಳ್ಳೆಯ ಒಂದು ಯಶಸ್ಸು ಕಾಣಿಸ್ಲಿ ಅಂತಕ್ಕಂಥ ವಿಚಾರದಿಂದ ಈ ಒಂದು ತರಗತಿಯನ್ನು ಪ್ರಾರಂಭ ಮಾಡ್ತಾ ಇರೋದು.
ಹ್ಞೂ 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 ಸೂಪರ್ ಸೂಪರ್. ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ವೀಕ್ಷಕರು, ಯಾಕಂದರೆ ಇದೊಂದು ವಿಶೇಷವಾದ ಒಂದು ವಿದ್ಯೆ. ಆಲ್ರೆಡಿ yakshiniಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿದ್ಯೆಗಳನ್ನ ಸಂತೋಷ್ ಭಟ್ರು ಕೊಟ್ಟಿದ್ದಾರೆ.
ಹ್ಞೂ.
ಅದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಆಗ್ತಾ ಇದೆ ಇದೊಂದು. ಸೊ ಹಾಗಾಗಿ ಕಲಿಯೋಕ್ಕೆ ಆಸಕ್ತಿ ಇದ್ದವರು ಸಂಪರ್ಕ ಮಾಡಿ, ಅದ್ರ ಬಗ್ಗೆ ಮಾಹಿತಿ ತೊಗೊಳ್ಳಿ. ಸೊ ಅದರದ್ದು ಯಾವ ಥರ ರೂಲ್ಸು ರೆಗ್ಯುಲೇಷನ್ಸು ಅವ್ರು ಹೇಳ್ತಾರೆ. ಅದು ಬಿಟ್ಟು ಈ ಥರದ ಪ್ರೇತದ ಸಮಸ್ಯೆಗಳು ಮತ್ತು ಇನ್ಯಾವುದಾದ್ರು ಸಮಸ್ಯೆಗಳಿದ್ದರೆ ಅದಕ್ಕೂ ಕೂಡ ಪರಿಹಾರ ಅವರಲ್ಲಿದೆ. ಸೊ ಇದನ್ನು ಅವಶ್ಯಕತೆ ಇದ್ದವ್ರು ಬಳಸ್ಕೊಳ್ಳಿ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.